ಮೂಳೆಗಳೇ ಇಲ್ಲವೇನೋ ಎಂಬಂತೆ ಬಾಗುವ ದೇಹ, ಬಿಟ್ಟರೆ ಆಗಸದಲ್ಲಿನ ಚಂದ್ರನನ್ನೇ ಮುಟ್ಟುತ್ತೇವೆ ಎಂಬಂತಹ ಉತ್ಸಾಹ. The show must go on ಅನ್ನುವ ಕಲಾವಿದರಿಗೆ ಪ್ರೇಕ್ಷಕರ ಚಪ್ಪಾಳೆಯೇ ಪ್ರೋತ್ಸಾಹ. ಇದು the great Rajkamal circus.
ಒಂದಾನೊಂದು ಕಾಲದಲ್ಲಿ ದೇಶದಲ್ಲಿ ನಾನ್ನೂರಕ್ಕೂ ಹೆಚ್ಚು ಸರ್ಕಸ್ಗಳಿದ್ದವು. ಆದರೆ ಬೇರೆ ಬೇರೆ ಕಾರಣಗಳಿಂದಾಗಿ ಅವುಗಳ ಸಂಖ್ಯೆ ಕಡಿಮೆ ಆಗುತ್ತಾ ಬಂತು ಮತ್ತು ಇತ್ತೀಚಿನ ಕೋವಿಡ್ ನಂತರ ದಿನಗಳಲ್ಲಿ ಇನ್ನೂ ಕಡಿಮೆ ಆಯಿತು. ಆದರೂ ಕೂಡ ಈಗ ಸರ್ಕಸ್ ಕಂಪನಿಗಳು ತಮ್ಮ ಸಂಕಷ್ಟಗಳ ಮಧ್ಯೆಯೂ ಜನರಿಗೆ ಮನರಂಜನೆ ನೀಡಲು, ಸಾಹಸ ಪ್ರದರ್ಶನ ಮಾಡಲು ತಮ್ಮದೇ ಆದ ಪ ಪ್ರಮುಖ ಪಾತ್ರ ವಹಿಸುತ್ತೇವೆ. ಹಾಗೆಯೇ the great Rajkamal circus ಧಾರವಾಡಕ್ಕೆ ಬಂದಿದೆ. ಆ ಸರ್ಕಸ್ ಬದುಕು ಹೇಗಿರುತ್ತೆ, ಕಲಾವಿದರು ಹೇಗೆಲ್ಲ ತಮ್ಮ ಕಲೆ ಪ್ರದರ್ಶನ ಮಾಡುತ್ತಾರೆ ಅಂತ ನೋಡೋಣ.
ಧಾರವಾಡದ ನವಲೂರಿನಲ್ಲಿ ಕ್ಯಾಂಪ್ ಹಾಕಿರುವ ರಾಜಕಮಲ್ ಸರ್ಕಸ್ ದೇಶದ ಪ್ರಮುಖ ಸರ್ಕಸ್ ಕಂಪನಿಗಳಲ್ಲೊಂದು. ದುಡ್ಡು ಕೊಟ್ಟು ಒಳಗೆ ಬರುವ ಪ್ರೇಕ್ಷಕನಿಗೆ ಎಂದೂ ನಿರಾಸೆ ಮಾಡದೆ ಕಳೆದ ಐವತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಹೆಗ್ಗಳಿಕೆ ಈ ಕಂಪನಿಯದ್ದು. ಸರ್ಕಸ್ ಎಂದಾಕ್ಷಣ ಆನೆ, ಹುಲಿ, ಸಿಂಹ ಸೇರಿದಂತೆ ಬಗೆ ಬಗೆಯ ಪ್ರಾಣಿ ಪಕ್ಷಿಗಳು ಕಣ್ಮುಂದೆ ಬರುತ್ತಿದ್ದ ದಿನಗಳಿದ್ದುವು. ಆದರೆ ಕಠಿಣ ಕಾನೂನು ಕ್ರಮಗಳು ಜಾರಿಗೆ ಬಂದು ಸರ್ಕಸ್ಗಳಲ್ಲಿ ಪ್ರಾಣಿಗಳ ಮತ್ತು ಮಕ್ಕಳ ಬಳಕೆಗೆ ನಿಷೇಧ ಹೇರಿದಾಗ ಮತ್ತೆ ಸರ್ಕಸ್ಗೆ ಜೀವ ತುಂಬಿದ್ದು ಕಲಾವಿದರು. ದೈಹಿಕ ಕಸರತ್ತನ್ನೇ ಕಲೆಯನ್ನಾಗಿಸಿಕೊಂಡು ಅದನ್ನೇ ಕೌಶಲವನ್ನಾಗಿ ಮುಂದುವರಿಸಿಕೊಂಡು ಬಂದ ಕಲಾವಿದರು ಈಗಲೂ ಪ್ರೇಕ್ಷಕರಿಗೆ ಅದೇ ಮನರಂಜನೆ ನೀಡ್ತಿದ್ದಾರೆ. ದಿನಕ್ಕೆ ಮೂರು ಶೋಗಳಲ್ಲಿ ಪ್ರದರ್ಶನ ನೀಡುತ್ತಾರೆ. ರಾಜಕಮಲ್ ಸರ್ಕಸ್ನಲ್ಲಿ ದೇಶದ ಎಲ್ಲಾ ರಾಜ್ಯಗಳ ಕಲಾವಿದರು ಮತ್ತು ಸಿಬ್ಬಂದಿ ಇದ್ದಾರೆ. ಅಸ್ಸಾಂ, ಸಿಕ್ಕಿಂ, ಉತ್ತರ ಪ್ರದೇಶ, ಬಿಹಾರ ಸೇರಿದಂತೆ ವಿವಿಧ ರಾಜ್ಯದವರು ಇದ್ದಾರೆ. ಇದು ಒಂದು ರೀತಿಯಲ್ಲಿ ಛೋಟಾ ಇಂಡಿಯಾದಂತೆಯೇ ಕಾಣುತ್ತದೆ. ಇದೇ ಸರ್ಕಸ್ ಕಂಪನಿಯಲ್ಲಿ ಬೆಳೆದ ಮಕ್ಕಳೇ ಈಗ ಕಸರತ್ತು ಪ್ರದರ್ಶಿಸುವ ಕಲಾವಿದರಾಗಿದ್ದಾರೆ.
सर्कस में सर मैं लग उसमें बचपन से ही मैं सर्कस में हूँ। पहले मेरे मम्मी पापा पिताजी वो भी सर्कस ही करते थे और उसके बाद मैं भी अभी सर्कस ही करता हूँ।
मैं बस बचपन से काम करके आया हूँ। पंद्रह बीस साल हो गया मेरा काम करने का। आ, मेरा मेरा अपना घर आसाम, गुवाहाटी आसाम है। और अभी मेरा शादी हुआ, अभी मेरा महाराष्ट्र पंढरपुर में घर है मेरा हस्बैंड का, और मेरा एक बच्चा भी है। आ, ये हम लोग का सब कुछ ये है, हम लोग का अभी सर्कस में हम लोग का सब है।
ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾದ ಈ ಸರ್ಕಸ್ ಕಂಪನಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಮಂದಿ ಕಲಾವಿದರು, ಸಿಬ್ಬಂದಿ ಇದ್ರು. ಈಗ ನೂರು ಮಂದಿ ಇದ್ದಾರೆ. ಕಲಾವಿದರ ಕುಟುಂಬ ನಿರ್ವಹಣೆ, ಸೌಕರ್ಯ ಪೂರೈಕೆ, ನೀರು ಮತ್ತು ವಿದ್ಯುತ್ ವ್ಯವಸ್ಥೆ ಸೇರಿದಂತೆ ಎಲ್ಲದರ ದೈನಂದಿನ ನಿರ್ವಹಣೆ ನಲವತ್ತು ಸಾವಿರ ರೂಪಾಯಿಗೂ ಅಧಿಕವಿದೆ. ಸರ್ಕಸ್ಗೆ ಪ್ರೇಕ್ಷಕರು ಖರೀದಿಸುವ ಟಿಕೆಟ್ ಹಣವೇ ಆದಾಯದ ಮೂಲ.
उसका काम बनता है।
बनता है।
हाँ।
ओ, ए, ए, अच्छा, ओ गंदा बदबू मार रहा है।
गंदा बदबू।
हाँ देखो नाली का गंदा कीड़ा है उस पर। ए, कितना गंदगी है।
गंदगी नहीं, सुन के दिखाओ।
ए, मोगरा खुशबू आ रहा है। ए, ओ बारिश है, बारिश।
अरे फुवारा।
ओ अच्छा फुवारा।
फुबाड़ा फुबाड़ा।
हाँ फुवारा।
हाँ।
बोलना चाहिए फुवारा मारने। ए!
सब ऑडियंस से अपील है कि सर्कस में आइए और हमको प्रोत्साहन कीजिए। ये सर्कस तो अभी फिनिश होने के कदा कगार पर है, थोड़ा आप लोग का सपोर्ट मिलेगा तो हम लोग जी सकते हैं।
ಇದು ರಾಜ್ಕಮಲ್ ಸರ್ಕಸ್ ಈ ಕನಿಷ್ಠ ಒಂದು ಅರವತ್ತು ವರ್ಷದಿಂದ ನಡೀತಾ ಇದೆ. ಇದೀಗ ಪ್ರಾಣಿ ಇಲ್ಲ, ಏನಿಲ್ಲ, ಎಲ್ಲ ಜಿಮ್ನಾಸ್ಟಿಕ್. ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಹಕಾರ ಕೊಡಬೇಕಂತ ವಿನಂತಿ.
ಟಿವಿ, ಸಾಮಾಜಿಕ ಮಾಧ್ಯಮ, ಮೊಬೈಲ್ ಫೋನ್ ಬಳಕೆ, ವ್ಯಸನದ ನಡುವೆ ಮಕ್ಕಳನ್ನ ಸರ್ಕಸ್ಗೆ ಕರೆತರುವ ಉತ್ಸಾಹವನ್ನ ಪೋಷಕರು ತೋರಿಸ್ತಿದ್ದಾರೆ.
ಸರ್ಕಸ್ ಅಂದರೆ ಮಕ್ಕಳಿಗೆ ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲಿ ತೋರಿಸ್ತಿದ್ವಿ ನಾವು. ಆದರೆ ರಿಯಲಿ ನಮ್ಮೂರಲ್ಲೇ ಈಗ ಮಕ್ಕಳಿಗೆ ತೋರ್ಸೋಕೆ ಒಂದು ಅನುಕೂಲ ಮಾಡಿಕೊಟ್ಟಿದೆಯಲ್ಲ ಈ ಸರ್ಕಸ್ ಕಂಪ್ನಿ. ಇದೇ ಥರ ಇದು ಮುಂದೆ ಹೋಗಬೇಕು ಅನ್ನೋದು ನಮ್ಮದು ಈ ಒಪಿನಿಯನ್ನು. ಯಾಕಂದರೆ ಮುಂದಿನ ಪೀಳಿಗೆಗೆಲ್ಲ ಸರ್ಕಸ್ ಅಂದರೆ ಏನು, ಮಾಡೋದೇನು, ಅವ್ರು ಕಷ್ಟಪಡೋದೇನು, ಅವ್ರ ಲೈಫಲ್ಲಿ ಎಷ್ಟೊಂದು ಚಾಲೆಂಜಸ್ ಅನುಭವಿಸಿ ಈ ಸ್ಟೇಜಿಗೆ ಬಂದಿರ್ತಾರೆ. ಅಟ್ಲೀಸ್ಟ್ ಒಂದು ಕುರ್ಚಿಯಿಂದ ಒಂದು ಕುರ್ಚಿಗೆ ಮಕ್ಕಳಿಗೆ ಎದ್ದು ಕೂಡೋಕ್ಕೂ ಕಷ್ಟ ಅನ್ನುವಂಥದ್ರಲ್ಲಿ ಈ ಸರ್ಕಸ್ ಕಲೆ ಅನ್ನೋದನ್ನು ರಿಯಲನ್ನು ಅವ್ರ ಲೈಫಲ್ಲಿ ತೋರಿಸಿ ಅವ್ರಿಗೂ ಒಂದು ಸ್ವಲ್ಪ ಏನಾದರೂ ಎನ್ಕರೇಜ್ ಮಾಡಬೇಕು.
ಧಾರವಾಡದಲ್ಲಿ ಸರ್ಕಸ್ ಬಂದಿರೋದು ತುಂಬ ಖುಷಿ ಆಯಿತು. ಯಾವಾಗಲೂ ಬರೀ ಮೂವೀಸ್ ಅದು ಇದು ಅಂತಲೇ ನೋಡ್ತಾ ಇರ್ತೀವಿ.
ಇವರು ಪಾಪ ಕಲೆಗೆ ತುಂಬ ಬೆಲೆ ಕೊಟ್ಟು ಪಾಪ ತುಂಬ ಕಷ್ಟಪಟ್ಟು ಮಾಡ್ತಾರೆ. ಸೊ ಅವರಿಗೆ ನಮಗೂ ನಮ್ಮಿಂದ ಏನಾದರೂ ಒಂದು ಎಫೆಕ್ಟಿವ್ಲಿ ಮಾಡಬೇಕು ಅಂತ ಹೇಳಿ ನಾವು ಸರ್ಕಸ್ ನೋಡ್ಲಿಕ್ಕೆ ಬಂದಿದ್ದೀವಿ. ಮತ್ತು ನನ್ನ ಮಗ ಅವನು ತುಂಬ ಟಿ ವಿಲೆಲ್ಲ ಹಾಂ ಟಿ ವಿಲೆಲ್ಲ ನೋಡಿ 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 ಅವನಿಗೂ ಜೋಕರ್ ನೋಡಬೇಕು, ಅದು ಹೆಂಗೆ ಸ್ಟಂಟ್ಸ್ ಮಾಡ್ತಾರೆ ನೋಡಬೇಕು, ಅದೆಲ್ಲ ತುಂಬ ಇತ್ತು.
ಅವ್ನು ಫಸ್ಟ್ ಟೈಮ್ ನೋಡಿದ್ದು.
So he also enjoyed.
Circus ನೋಡೋಕೆ ಹೋಗಿದ್ವಿ, ಚೆನ್ನಾಗಿತ್ತು. ಯಾವಾಗ ನೋಡಿದಾಗ ಮೊಬೈಲು ಟಿ ವಿ ಅಂದ್ಕೊಂಡು ನೋಡ್ತಿರ್ತೀವಿ. ಬಟ್ ಈಗ ಲೇಟೆಸ್ಟಾಗಿ ಮುಂಚೆ ಥರ ಮಕ್ಕಳೆಲ್ಲ ಮೊಬೈ ಆಟ ಆಡೋದೇ ಇಲ್ಲ. ಅದು ಅಂಥ ಟೈಮಲ್ಲಿ ಸರ್ಕಸ್ ಅಂತ ನೋಡೋದು ತುಂಬ ಇಂಪಾರ್ಟೆಂಟು. ಈಗಿನ ಕಾಲ್ದಲ್ಲಿ ಬಂದಿದೆ ಅಂದರೆ ಅದು ನೋಡೋಕ್ಕೂ ಚೆನ್ನಾಗಿತ್ತು. ಅಷ್ಟೇ ಮೊಬೈಲ್ ಬಿಟ್ಬಿಟ್ಟು ನಾವು ನೋಡಿದ್ವಿ ಅವ್ರ ಜೊತೆ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗಾಯಿತು, ಚೆನ್ನಾಗಿತ್ತು.
ಸಣ್ಣ ಹುಡುಗರಿಗೆಲ್ಲ ನೋಡೋಕೆ ಕ್ಯೂರಿಯಾಸಿಟಿ ಭಾಳ ಆಗ್ತೈತಿ. ಜಂಪಿಂಗ್ ಅದೆಲ್ಲ ಈಗ ಎಲ್ಲ ಫಿಲಮ್ಸ್ ಗಿಲಮ್ಸ್ ಹೋಗ್ಬಿಟ್ರೆ ಇದು ಅನ್ಸಂಗಿಲ್ಲ. ಇದು ಭಾಳ ಇದು ಆದ್ರೆ ನೋಡ್ತಾರಲ್ಲ ಹುಡುಗರು, ಹಾಗಾಗಿ ನಮಗೂ ಬರ್ಬೇಕು ಅನ್ನಿಸ್ತು. ನಾವು ಇಲ್ಲೇ ಧಾರವಾಡದವರು, ಹಾಗಾಗಿ ಬಂದಿದ್ದು.
ಮಕ್ಕಳನ್ನ ಮಾತ್ರವಲ್ಲದೆ ಯುವಕರನ್ನೂ ಈ ಸರ್ಕಸ್ ಕಂಪನಿ ಸೆಳೆಯುತ್ತಿದೆ.
Before they used to bring animals, but due to some cruelty acts and all, they are not bringing it right now. Well, the stunts which they are doing, it's totally amazing because we rarely see it in these days. Everyone is either physically unfit or uh, they are mentally unfit. So I request each and everyone to come and watch such type of programs because it's hardly two hundred rupees, and that too for two hours. The hard working which they need, they have to be appreciated in all of the ways.
ಈಗ ಸರ್ಕಸ್ ನಡೆಸುವಲ್ಲಿ ಹಲವು ಸವಾಲುಗಳು ಎದುರಾದರೂ ಮೇರಾ ನಾಮ್ ಜೋಕರ್ ಸಿನಿಮಾದಲ್ಲಿ ರಾಜ್ ಕಪೂರ್ ಹೇಳುವ ದಿ ಶೋ ಮಸ್ಟ್ ಗೋ ಆನ್ ಎಂಬ ಸಾಲು ಇಲ್ಲಿನ ಸರ್ಕಸ್ ಕಲಾವಿದರು ಮತ್ತು ಸಿಬ್ಬಂದಿಗೆ ಪ್ರೇರಣೆಯಾಗಿದೆ. ಹೀಗಾಗಿ ಎಂಥದ್ದೇ ಸಮಸ್ಯೆ, ಸವಾಲು, ಸಂಕಷ್ಟಗಳು ಬರಲಿ ಅವರು ಸರ್ಕಸ್ ಪ್ರದರ್ಶಿಸುತ್ತಲೇ ಇರುತ್ತಾರೆ, ಜನರಿಗೆ ಖುಷಿ ಕೊಡುತ್ತಲೇ ಇರುತ್ತಾರೆ.